Hi friends, welcome to Hallikar Madhyama YouTube channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.
ಹಾಯ್ ಫ್ರೆಂಡ್ಸ್, ಈಗ ನೋಡ್ತಾರಲ್ಲ ಇವು bandur ಕುರಿಗಳು ನೋಡ್ಬೋದು. ಎಲ್ಲಿ ಅಂದರೆ ಇದು ಅಡ್ರೆಸ್ ಎಲ್ಲ ಆಮೇಲೆ ಹೇಳ್ತೀನಿ. ಇವೆಲ್ಲ ಪ್ಯೂರ್ bandur ಕುರಿಗಳಿವು. ಯಾರಾದರೂ ಬೇಕು ಅನ್ನೋರು ವಿಡಿಯೋ ಸ್ಕ್ರೀನ್ ಮೇಲೆ ನಂಬರ್ ಡಿಸ್ಪ್ಲೇ ಆಗುತ್ತೆ, ಅವ್ರು ಕಾಂಟ್ಯಾಕ್ಟ್ ಮಾಡಿ. ಈಗ ನೋಡ್ತಾ ಇರೋದು ಬ್ರೀಡರ್ ಇದು. ಸೊ ಇದು ಬ್ರೀಡರ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ವೈಟ್ ಫೇಸು, ಹಾಗೆ ಫುಲ್ಲು ಕಾಲು ಕುಳ್ಳ ಇದೆ, ಹಾಗೆ ಲೆಂತ್ ನೋಡ್ಬೋದು. ಇವ್ರ ಹತ್ರ ಮರಿಗಳು ಕೂಡ ಸಿಗ್ತವೆ. ಪ್ಯೂರ್ bandur, ಸ್ವಲ್ಪ ರೇಟ್ ಕಾಸ್ಟ್ಲಿ ಇರ್ಬೋದು, ಬಟ್ ಒಳ್ಳೆ ಬ್ರೀಡ್ ಸಿಗ್ತವೆ. ಯಾರಾದರೂ ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಪಾರ್ಟ್ ಒನ್ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಅದರಲ್ಲಿ ಕುರಿಗಳೆಲ್ಲ ತೋರಿಸಿದ್ದೀನಿ. ಅಂದರೆ ಹೇಗಿದಾವೆ ಕುರಿಗಳು ಎಲ್ಲ ಕಂಪ್ಲೀಟ್ ಆಗಿದೆ ಅದರಲ್ಲಿ ನೋಡ್ಬೋದು. ಈಗ ಇದು ಬ್ರೀಡರ್, ಇದು ನೋಡ್ಬೋದು, ಅರ್ಧ ಅಡಿ ಕೂಡ ಇಲ್ಲ ಇದು ಕಾಲು. ಹಾಗೆ ಲೆಂತ್ ನೋಡ್ಬೋದು, ಹಾಗೆ ಫೇಸ್ ಲುಕ್ ನೋಡ್ಬೋದು. ಇದು ಇದೀಗ ಟೂ ಇಯರ್ಸ್ ಅಷ್ಟೇ ಇದಕ್ಕೆ. ಹಾಗೆ ಇವೆಲ್ಲ ಮರಿಗಳಿವು ನೋಡ್ಬೋದು. ಇದು ಮರಿ, ಇದು ಇದು ಇಲ್ಲ ಈಗ ಒಂದು ತ್ರೀ ಮಂತ್ಸ್ ಅಷ್ಟೇ ಇದಕ್ಕೆ, ತ್ರೀ ಅಥವಾ ಫೋರ್ ಮಂತ್ಸ್. ನೋಡ್ಬೋದು ಕಾಲು ಎಷ್ಟು ಚಿಕ್ಕ ಇದೆ ಅಂತ. ಸೊ ಈ ಥರದ್ದು ಬೇಕು ಅಂದ್ರೂ ಕೂಡ ನಿಮಗೆ ಸಿಗ್ತವೆ.
ನೋಡಿ ಫ್ರೆಂಡ್ಸ್, ಇವೆಲ್ಲ ಅವ್ರದ್ದು ಕುರಿಗಳು, ಹೆಣ್ಣು ಕುರಿಗಳು. ಅಂದರೆ ಈಗ ಪ್ರೆಸೆಂಟ್ ಮರಿ ಆಗ್ತಿರೋಂಥ ಈ ಕುರಿಗಳೇ. ಈ ಕುರಿಗಳ್ದೆಲ್ಲ ಆಲ್ರೆಡಿ ಕಂಪ್ಲೀಟ್ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ವಿಡಿಯೋ ಕೊನೆಯಲ್ಲಿ ಆ ವಿಡಿಯೋ ಬರುತ್ತೆ ಸ್ಕ್ರೀನ್ ಮೇಲೇ, ನೋಡಿ ಅದನ್ನು. ಸೊ ಅವ್ರ ಕುರಿಗಳೆಲ್ಲ ಹೇಗೆ ಬ್ರೀಡಲ್ಲಿದ್ದಾವೆ ಅಂತ ನೀವು ನೋಡ್ಬೋದು. ಅದರಲ್ಲಿ ಮೀಸೆ ಮೀಸೆ ಕೃಷ್ಣಪ್ಪ ಅವರು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಕುರಿಗಳ ಬಗ್ಗೆ. ಈಗ ಅವ್ರದ್ದು ಮರಿಗಳ್ದು ರೇಟೆಲ್ಲ ತಿಳಿಸ್ತಾರೆ.
ಸರ್, ಈಗ ನಿಮ್ಮ ಹತ್ರ ಇಲ್ಲಿ ಇಷ್ಟೊಂದು ಮರಿಗಳಿದಾವೆ, ಇವೆಲ್ಲ ಸೇಲ್ಗಿದಾವೆ ಇವು?
ಹಾಂ ಸರ್, ಇದರಲ್ಲಿ ಒಂದಷ್ಟು ಸೇಲ್ಗಿದೆ, ಒಂದಷ್ಟು ನಮಗೆ ಇಲ್ಲಿ ಬ್ರೀಡಿಂಗಿಗೆ ಅಂತಲೇ ಇನ್ನೊಂದಷ್ಟು ರಿಟೈನ್ ಮಾಡ್ಕೊಂಡು ರಿಟೈನ್ ಮಾಡ್ಕೊಂಡಿದ್ದೀವಿ ಒಂದಷ್ಟು.
ಅಂದರೆ ಇನ್ನೊಂದಷ್ಟು ಬ್ರೀಡಿಂಗ್ ಮಾಡ್ತಾ ಇದ್ದೀರಾ ಸರ್? ಹಾಗೆ ಈಗ ಮರಿಗಳದೆಲ್ಲ ಪ್ರೈಸ್ ಹೇಳ್ತೀರಾ? ಈಗ ಇದಿದೆಯಲ್ಲ, ಇದು ಫೀಮೇಲ್ ಇದು, ಅಂದರೆ ಆ ಸೈಜ್ದೆಲ್ಲ ಏನಾಗ್ಬೋದು ಒಳ್ಳೆ ಪ್ಯೂರ್ ಮರಿ?
ಹಾಂ ಹಾಂ ಸರ್. ಸರ್ ಒಂದು three point five to four months kids ಎಲ್ಲ ನಮ್ಮಲ್ಲಿ ಒಂದು twenty five to thirty thousand ಹಂಗೆ ಸ್ಟಾರ್ಟ್ ಆಗುತ್ತೆ ಪ್ರೈಸು. ಅದು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಒಂದೊಂದಕ್ಕೆ ವೈಟ್ ತುಂಬ ಪ್ರಿಫರ್ ಮಾಡೋರು ಸ್ವಲ್ಪ ವೈಟ್ ಪ್ರಿಫರ್ ಮಾಡ್ತಾರೆ. ಸೊ ಆ ಲೈನ್ಸು, ಕಾಲಲ್ಲಿ ಕಂಬ, ಕೂದಲು ಇದೆಲ್ಲ ಹೇಗೆ ಬರುತ್ತೋ ಅದ್ರ ಮೇಲೆ ಒಂದೊಂದು ಪ್ರೈಸು ಡಿಫರ್ ಆಗುತ್ತೆ. ಎಲ್ಲದಕ್ಕೂ ಒಂದೇ ಪ್ರೈಸ್ ಇರಲ್ಲ.
ಅಂದರೆ ಬ್ರೀಡ್ ಜಾಸ್ತಿ ಇತ್ತು ಅಂದರೆ ಅಮೌಂಟ್ ಸ್ವಲ್ಪ ಜಾಸ್ತಿ ಆಗುತ್ತೆ.
ವೈಟ್ ಜ ವೈಟ್ ಅಂತನಲ್ಲ, ಅದೊಂದು ಆ ಲಕ್ಷಣ ಇರುತ್ತೆ ಆ ಬಂಡೂರಲ್ಲಿ, ಅಟ್ರಾಕ್ಷನ್ ಇರುತ್ತೆ.
ಗುಣಲಕ್ಷಣಗಳು
ಆ ಕಿವಿ ಕಟ್ಟಾಗಿರೋದೇ ಆಗಲಿ, ಆ ಕತ್ತಲ್ಲಿ ಕೊಳ್ಳಿರೋದೇ ಆಗಲಿ, ಸೊ ಆ ಕಾಲಲ್ಲಿ ಕೂದಲಿರ್ಬೇಕು, ಲೆಂತ್ ಶಾರ್ಟ್ ಇರಬೇಕು, ಲೆಂತ್ ಬರಬೇಕು, ಅಲ್ಲಿ ಹಿಂಗೆ ಹಿಂಗೆ ಅಡ್ಡಡ್ಡ ಲೆಂತ್ ಬರಬೇಕು, ಲೆಂತ್ ವೈಸು.
ಅಂದರೆ ಲೆಂತು ಎಲ್ಲ
ಸೊ ಆ ಟೈಪೆಲ್ಲ ಬಂದಾಗ ಅದು ಆಬ್ವಿಯಸ್ಲಿ ಸ್ವಲ್ಪ ಪ್ರೈಸು ಜಾಸ್ತಿ ಆಗುತ್ತೆ. ಆ್ಯಂಡ್ ಎಲ್ಲದಕ್ಕೂ ಒಂದೇ ಪ್ರೈಸ್ ಆಗಲ್ಲ, ಒಂದು ಟ್ವೆಂಟಿ ತೌಸಂಡ್ಗೂ ಆಗುತ್ತೆ, twenty twenty five thirty thirty five ಹಂಗೆ ಕ್ವಾಲಿಟಿ ಮೇಲೆ ಡಿಫರ್ ಆಗ್ತಾ ಇರುತ್ತೆ ಪ್ರೈಸನ್ನು.
ಡಿಪೆಂಡ್ಸ್ ಆಗುತ್ತೆ. ಅಂದರೆ ಫೀಮೇಲ್ಗೆ ಸ್ವಲ್ಪ ಕಡಿಮೆ ಆಗ್ಬೋದಿಲ್ಲ ಆ ಥರ. ಸರ್, ಈಗ ನಿಮ್ಮ ಕುರಿಗಳಿಗೆ ಯೂಸ್ ಮಾಡ್ತೀರಲ್ಲ, ಇದೇನಾ ಇದು ಬ್ರೀಡರ್? ಇದು
ಆಸ್ ಆಫ್ ನಾವು ಈಗ ಇದು ಬ್ರೀಡರು, ಈಗ ಲಾಸ್ಟು ಈ ಮರಿಗಳಿಗೆಲ್ಲ ಅದೇ ಫಾದರ್ ಇರೋದು ಮ್ಯಾಕ್ಸಿಮಮ್.
ಈ ಮರಿಗಳ್ದೆಲ್ಲ ಅದೇನೆ
ಇದರಲ್ಲಿ ಒಂದು ಇವಾಗ ಒಂದು ಹತ್ತು ಮರಿಲಿ ಒಂದು ಏಳರಿಂದ ಎಂಟು ಮರಿಗೆ ಅವನೇ ಫಾದರ್ ಈಗ ಆ ಮರಿಗಳಿಗೆಲ್ಲ.
ಈಗ ಪ್ರೆಸೆಂಟ್ ಅದು ಬ್ರೀಡರ್ ಇದೆ.
ಅದು ಬ್ರೀಡರ್ ಇದ್ದಾನೆ. ಸೊ ಇದು ಬಿಟ್ಟು ಇನ್ನೂ ಬೇರೆ ನಮ್ಮ ಹತ್ರ ಇನ್ನೊಂದು ನಾಲ್ಕರಿಂದ ಐದು ಬ್ರೀಡ್ ಇದೆ. ಸೊ ಈಗ ಫಸ್ಟು ಇವನಿಗೆ ಬಂದಿದ್ದ ಮರಿಗಳೆಲ್ಲ ಇವಾಗಿದೆ. ಸೊ ನೆಕ್ಸ್ಟ್ ಇವಾಗ ಇದಕ್ಕೆಲ್ಲ ಬೇರೆ ಬ್ರೀಡ್ ಮೇಲು ಚೇಂಜ್ ಮಾಡ್ತೀವಿ.
ಸರ್, ಈಗ ಅಂದರೆ ನಿಮ್ಮ ಹತ್ರ ಸೇಲ್ಗೆಲ್ಲ ಮರಿ ಇದೆ ಈಗ?
ಹಾಂ ಸರ್, ಇದ್ದಾವೆ, ಮೇಲು ಫೀಮೇಲ್ಸ್ ಎರಡೂ ಇದ್ದಾವೆ, ಅವೈಲೇಬಲ್ ಇದೆ
ಸರ್, ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಇದು?
ಸರ್. ಇದು ಫಾರ್ಮ್ ಬಂದು ಚನ್ನಪಟ್ಟಣದಲ್ಲಿದೆ. ಚನ್ನಪಟ್ಟಣದಿಂದ ಮೈಸೂರು ರೋಡು ಟುವರ್ಡ್ಸ್ ಮದ್ದೂರು ಹೋಗ್ಬೇಕಾದ್ರೆ ಬೈರಾಪಟ್ಟಣ ಅಂತ ನಿಮಗೆ ಮೈನ್ ರೋಡಲ್ಲಿ ಸಿಗುತ್ತೆ.
Bhairapatna,
ಅಲ್ಲಿ ಚನ್ನಪಟ್ಟಣ ಡಿವಿಯೇಷನ್ ಅದು ಬೈಪಾಸು, ಅಲ್ಲಿ ರೈಟ್ ತೊಗೊಂತಂದ್ರೆ ಒಂದು ಕಿಲೋಮೀಟರ್ ಆಗುತ್ತೆ ಫಾರ್ಮ್ಗೆ, ಶ್ರೀ ಆಲಯ form ಅಂದ್ಬಿಟ್ಟು.
one kilometre, Shri Alaya farm.
ಹಾಂ ಹಾಂ ಹೌದು ಸರ್.
ಸರ್, ಈ ಕುರಿಗಳು ಎಲ್ಲರೂ ಕಾಂಪಿಟೇಷನ್ಗೆಲ್ಲ ಪಾರ್ಟಿಸಿಪೇಟ್ ಮಾಡಿದರೆ ಶೋಗೆ
ಕಾಂಪಿಟೇಷನ್ ಅಂತ ಕಾಂಪಿಟೇಷನ್ ಅಂತೇನಿಲ್ಲ, ಬಟ್ ನಾರ್ಮಲಿ ದುಬ್ನಳ್ಳಿಲಿ ವರ್ಷಕ್ಕೊಂದ್ಸತಿ ದೀಪಾವಳಿ ಆದಮೇಲೆ ಜಾತ್ರೆ ಆಗುತ್ತೆ. ಆ ಜಾತ್ರೆಗೆ ಕರ್ಕೊಂಡು ಹೋಗ್ತೀವಿ. ಅಲ್ಲಿ ಎಲ್ಲ ಕುರಿಯವರು ಹಳೆ ಹಳಬ್ರೆಲ್ಲ ಬರ್ತಾರಲ್ಲ, ಸೊ ಅವರು ನೋಡ್ತಾರೆ ಹೇಗಿದೆ, ಚೆನ್ನಾಗಿದೆಯಾ, ಲೈನ್ ಬ್ರೀಡ್ ಹೇಗಿದೆ, ಜಾತಿ ಹೇಗಿದ್ದಾರೆ.
ಬ್ರೀಡ್ ಹೇಗೆ ಮೇಂಟೈನ್ ಮಾಡ್ತಿದ್ರ
ಅಲ್ಲಿ ಇರ್ಬರೋ ಇಲ್ಲಿ ನಾರ್ಮಲ್ ಒಬ್ರು ಇಬ್ರು ಗೊತ್ತಾಗಿರೋದಕ್ಕೆ ಅಲ್ಲಿ ಒಂದು ಐನೂರಿಂದ ಸಾವಿರ ಜನ ಕುರಿ ಸಾಕಿರೋರನ್ನೇ ಬರ್ತಾರೆ. ಸೊ ಅವರು ಬಂದು ಅವತ್ತು ನೋಡ್ತಾರಲ್ಲ, ಆವಾಗ ನಮಗೆ ಖುಷಿ, ಅಲ್ಲಿ ತೋರ್ಸೋದಕ್ಕೆ ನಮಗೆ ಈಗ ಸಾಕಿದೀವಿ ಈ ಬ್ರೀಡ್ ಇದೆ ಅಂತ ತೋರ್ಸೋದಕ್ಕೆ ನಾವು ಕರ್ಕೊಂಡು ಹೋಗ್ತೇವೆ, ಪ್ರದರ್ಶನಕ್ಕೆ ಅಲ್ಲಿಗೆ ಹೋಗ್ತೇವೆ.
ಅಲ್ಲಿ ಪ್ರದರ್ಶನ ಮಾಡ್ತೀರ ಅಂದರೆ ಅದೊಂದು ದಿನ, ದೀಪಾವಳಿ ದಿನ.
ಅವತ್ತೊಂದು ದಿವಸ ಅಷ್ಟೇ, ದೀಪಾವಳಿ ಆಗಿ ಮಾರನೇ ಇದು ಅಮಾವಾಸ್ಯೆ ಆಗಿತ್ತಲ್ಲ, ಅದಾಗಿದ್ದು ಮಾರನೇ ದಿವಸ ಆಗುತ್ತೆ ಅಲ್ಲಿ.
ಅಂದ್ರೆ ಈಗ ಈ ಕುರಿಗಳನ್ನೆಲ್ಲ ಇಲ್ಲಿಗೆ ಬರೋಕ್ಕಾಗಲ್ಲ ನೋಡೋಕ್ಕೆ ಅನ್ನೋರು ದುಗ್ನಳ್ಳಿಗೆ ಬಂದರೆ ಸಿಗುತ್ತೆ ಅಲ್ಲಿ.
ಹಾಂ ಸಿಗುತ್ತೆ ಸರ್, ಅಲ್ಲೂ ನೋಡ್ಬೋದು
ಸರ್, ನಿಮ್ಮ ಹತ್ರ ಟೋಟಲ್ ಎಷ್ಟು ಕುರಿಗಳಿದಾವೆ ಈಗ present
sir. Total around like forty five to fifty ಏನೋ ಫೀಮೇಲ್ಸ್ ಇದೆ, ಬ್ರೀಡಿಂಗ್ ಸ್ಟಾಕ್ ಇದೆ.
ಬ್ರೀಡಿಂಗ್?
ಹಾಂ, ಅದು ಬಿಟ್ಟು ಇವು ಒಂದು ಕಿಡ್ಸ್ ಎಲ್ಲ ಒಂದು ಫಿಫ್ಟೀನ್ ಟು ಟ್ವೆಂಟಿ ಇದೆ. ಇನ್ನು ತೀರಾ ಚಿಕ್ಕ ಮರಿ less than one month two months ಒಳಗಡೆ ಮರಿಗಳು ಇನ್ನೊಂದು ಟೆನ್ ಟು ಫಿಫ್ಟೀನ್ ಇದೆ.
Ten to twenty,
ಸೊ ಆಲ್ಮೋಸ್ಟ್ ಅರೌಂಡ್ ನಿಮಗೆ seventy five to eighty stock ಏನೋ ಇದೆ ಇವಾಗಿದೆ.
seventy five to eighty. ಅಂದರೆ ಈ ನಿಮಗೆ ವರ್ಷ ಪೂರ್ತಿ ಯಾವಾಗ ಬಂದ್ರೂ ಮರಿಗಳು ಸಿಗುತ್ತೆ,
ಹಾಂ ಸಿಗುತ್ತೆ ಸರ್, ಬಲ್ಕಲ್ಲಿ ಸಿಗಲ್ಲ, ಬಟ್ ಅದೇನೆ ಬಂದಂಗೆ ಬಂದಂಗೆ ಮೂರು ನಾಲ್ಕು ಆ ಟೈಪೆಲ್ಲ ಸಿಗುತ್ತೆ.
ಎರಡು ಮೂರು ಆ ಥರ ಸಿಗುತ್ತೆ.
ಒಂದೇ ಸತಿ ಹತ್ತು ಹದಿನೈದೆಲ್ಲ ಸಿಕ್ಕಲ್ಲ ನಮ್ಮಲ್ಲಿ, ಬಂದಂಗೆ ಬಂದಂಗೆ ಮೂವ್ ಔಟ್ ಆಗ್ಬಿಡುತ್ತೆ, ಉಳ್ಕೊಳಕ್ಕೆ ಹೋಗೋದಿಲ್ಲ
ಸರ್, ಈ ಬ್ರೀಡರು ಎಷ್ಟು ಇದು ಪ್ರೈಸು?
ಸರ್. ಇದು ನನಗೆ ಟೂ ಪಾಯಿಂಟ್ ಫೈವ್ ತನಕ ಆಫರ್ ಇದೆ, ಕೊಟ್ಟಿಲ್ಲ. ಸೊ ಹಂಗಾಗಿ ಇಲ್ಲೇ ಹುಟ್ಟಿದ್ದು, ನಮ್ಮ ಹತ್ರನೇ ಹುಟ್ಟಿದ್ದು.
ನಿಮ್ಮ ಹತ್ರ ಹುಟ್ಟಿದ್ದು
ಹಾಂ, ಸೊ ಹಂಗಾಗಿ ಈಗ ಲಾಸ್ಟು ಒನ್ ಇಯರಿಂದ ಇವನ್ನ ಬ್ರೀಡ್ ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ಮೋಸ್ಟ್ ಆಫ್ ಇರೋದೆಲ್ಲ ಇವಂದೇ ಮರಿಗಳು.
ಅಂದರೆ ತುಂಬ ಚೆನ್ನಾಗಿ ಮರಿ ಹುಡ್ತಿದ್ಯಾ?
ಹಾಂ, ತುಂಬ ಚೆನ್ನಾಗಿದೆ ಬ್ರೀಡ್. ಬಂಡೂರು ಇದರಲ್ಲಿ ಏನೇನು ಕ್ಯಾರೆಕ್ಟರಿಸ್ಟಿಕ್ಸ್ ಇರಬೇಕೋ ಅದೆಲ್ಲ ಕ್ಯಾರೆಕ್ಟರಿಸ್ಟಿಕ್ಸು ನಲ್ಲಿ ಇದೆ, ಪರ್ಫೆಕ್ಟಾಗಿದೆ.
ಎಲ್ಲ ಪರ್ಫೆಕ್ಟ್ ಆಗಿದೆ.
ಸೊ ಹಂಗಾಗಿ ಅವನ್ನ ರಿಟೈನ್ ಮಾಡ್ಕೊಂಡಿದ್ದೀನಿ.
ಅದು ಸೇಲ್ಗೇನಾರು ಇದೆಯಾ?
ಇವನ್ ಸೇಲ್ಗಿಲ್ಲ ಸರ್ ಈಗ ಸದ್ಯಕ್ಕೆ, ಇವನ್ ಸೇಲ್ಗಿಲ್ಲ.
ಸೇಲ್ಗಿಲ್ಲ. ಅಂದರೆ ಮರಿಗಳೆಲ್ಲ ಸೇಲ್ಗಿದ್ದಾವೆ.
ಮರಿಗಳಿದ್ದಾವೆ, ಅವನ ಮರಿಗಳಿದ್ದಾವೆ, ಬಟ್ ಅವನ ಸೇಲ್ಗಿಲ್ಲ ಇವಾಗ.
ಇದನ್ನು ಬಿಟ್ಟು ಬೇರೆ ಯಾವ ಕುರಿಗಳು ಸಾಕ್ತಿದ್ದೀರಾ ನೀವು?
ಇಲ್ಲ, ಬರೀ Bandur ಮಾತ್ರ ಅದು ನಮ್ಮಲ್ಲಿ.
ನೀವು Bandur ಅಷ್ಟೇ ಬ್ರೀಡ್ ಮಾಡ್ತಿದ್ದೀರಾ?
Bandur ಮಾತ್ರ ಬ್ರೀಡು. ಮುಂಚೆ ತಲಚೇರಿ, ಜಮುನಾ ಪ್ಯಾರಿ ಎಲ್ಲ ಇಟ್ಟಿದ್ವಿ.
ಜಮುನಾಪಾರಿ.
ಹಾಂ, ಬಟ್ ಅದು ಹಾಂ ಮೇಕೆಗಳಿಕ್ಕಿದ್ವಿ.
ಮೇಕೆ ಅವು
ಬಟ್ ಅದು ಯಾಕೋ ನಮ್ಮ ನಮ್ಮ ಇದಕ್ಕೆ ಸೂಟ್ ಆಗಲಿಲ್ಲ. ಸೊ ಹಂಗಾಗಿ ಇದೊಂದು ನಾಲ್ಕೇನೋ ತೊಗೊಂಬಂದಿದ್ದೆ ಮರೀಲಿ, ಇದ್ರ ಮೇಲೆ ಇಂಟ್ರೆಸ್ಟ್ ಬಂತು. ಸೊ ಹಂಗಾಗಿ ಅವಾಗಿಂದ ಬಂಡೂರನ್ನೇ ಕಂಟಿನ್ಯೂ ಮಾಡ್ಕೊಂಡಿದ್ವಿ.
ಅಂದರೆ ಬ್ರೀಡಿಂಗ್ ಮಾಡ್ತಾ ಇದ್ದೀರಾ ಸರ್?
ಹಾಂ
ಈಗ ಈ ಮರಿ ಇದೆಯಲ್ಲ, ಇದು ಚಿಕ್ಕದು, ಇದು ಏನು ಏಜ್ ಆಗಿದೆ?
ಹಾಂ ಈಗೊಂದು three and three and half months ಆಗಿದೆ ಸರ್ ಅದು.
Three and half.
ಹ್ಞೂ
ಅಂದರೆ ಈಗ ಅದಕ್ಕೆಲ್ಲ ಏನೇನು ಫುಡ್ ಕೊಡ್ತೀರಾ ಇದಕ್ಕೆ, ದೊಡ್ಡದಕ್ಕೆಲ್ಲ?
ಸರ್, ಗ್ರೀನ್ ಪೌಡರಲ್ಲಿ ನಮ್ಮಲ್ಲಿ ನಿಮಗೆ ವೆರೈಟಿ ಇದೆ. ಇದು ಅಗಸೆ ಇದೆ, ಚೊಗಚೆ ಇದೆ, ನುಗ್ಗೆ ಇದೆ, ಆಮೇಲೆ ಹೆಜ್ಲೂರ್ಸನ್ನು, ಲೂರ್ಸನ್ನು, ಅದು ಬಿಟ್ಟರೆ ನೇಪಿಯರ್ ಇರುತ್ತೆ. ಆಮೇಲೆ ಸುಬಾಬುಲ್ ಅಷ್ಟೊಂದೇನಿಲ್ಲ, ತುಂಬ ಕಡಿಮೆ ಇದೆ.
ಸೂಪರ್ ನೇಪಿಯರ್,
ಅದು ಬಿಟ್ಟರೆ ಹಿಪ್ಪನೇರಳೆ ಸೊಪ್ಪು ಸ್ವಲ್ಪ ಜಾಸ್ತಿ ಇರುತ್ತೆ. ಇನ್ನು ಡ್ರೈ ಫಾಡರಲ್ಲಿ ಬಂದರೆ ನಿಮಗೆ ಹುರುಳಿದು ಇದು ಬರುತ್ತೆ, ಹುರುಳಿ ಹೊಟ್ಟೆ ಅಲ್ಲ, ವಿತ್ ಕಾಳದೇನೆ, ವಿತ್ ಕಾಳೆನೆ ಅದಿರುತ್ತೆ.
ಹುರುಳಿ ಒಟ್ಟು ವಿತ್ ಕಾಳು
ಅದು ಡ್ರೈ ಫಾಡರಲ್ಲಿ ಅದು ಹೋಗುತ್ತೆ. ಜೊತೆಗೆ ರಾಗಿ ಹುಲ್ಲು, ಭತ್ತದ ಹುಲ್ಲು ಒಂದು ಸ್ವಲ್ಪ ಸ್ವಲ್ಪ ಸಿಗ ಹಾಕ್ತೀವಿ ಸಂಜೆ ಹೊತ್ತು. ಇನ್ನು ಫೀಡ್ ತಿಂಡಿಗೆ ಬಂತು ಅಂದರೆ ನಾವು ಮಾಮೂಲಿ ಟಗರುಗಳಿಗೆಲ್ಲ ಅಕ್ಕಿ ಮತ್ತು ಹುರುಳಿ ಕೊಡ್ತೀವಿ. ಇನ್ನು ಫೀಮೇಲ್ಗಳಿಗೆಲ್ಲ ಜೋಳ, ಅಕ್ಕಿ, ಹುರುಳಿ ಆ್ಯಂಡ್ ಜೊತೆಗೆ ಕಾರ್ಗಿಲ್ ಫೀಡ್ ಬರುತ್ತೆ.
ಫೀಡ್ಸು,
ಫೀಡ್ ಕಾರ್ಗಿಲ್ದೇನೆ ಹಸುದು ಫೀಡ್ ಬರುತ್ತಲ್ಲ, ಕಾರ್ಗಿಲ್ ಫೈವ್ ತೌಸಂಡ್ ಅಂತ ಇದೆ, ಅದನ್ನು ಫೀಡ್ನ ಹಾಕ್ತೀವಿ ಮಿಕ್ಕಿದಕ್ಕೆಲ್ಲ ಅವಕ್ಕನ್ನು. ಆ್ಯಂಡ್ ಒನ್ ಟೈಮು ಸಿಲೇಜ್ ಕೊಟ್ಬಿಡ್ತೀವಿ.
ಸೈಲೇಜ್ ಕೊಡ್ತೀರಾ
ಹಾಂ
ಸರ್? ಈಗ ನಿಮ್ನ ಯಾರನ್ನಾರು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ.
ಹ್ಞೂ sir, contact number double nine eight triple six five zero five one ಅಂದ್ಬಿಟ್ಟು.
double ಫೈವ್ ಫೈವ್ ಅಂದರೆ ಯಾವಾಗ ಸಿಗ್ತೀರಾ ನೀವು ವ್ಯಾಪಾರಕ್ಕೆಲ್ಲ?
ನಾನು ಬರೀ ವೀಕೆಂಡ್ಸ್ ಮಾತ್ರ ವಿಸಿಟ್ ಮಾಡ್ತೀನಿ ಸರ್. ನಮ್ಮ ಹುಡುಗ ಇರ್ತಾನೆ ಫಾರ್ಮಲ್ಲಿ, ಸೊ ಅವ್ರು ನೋಡ್ಕೊತಾರೆ ಲೊಕೇಶನ್ ಬಿಟ್ಟು. ಅವರು ನಿಮಗೆ ಎನಿ ಟೈಮ್ ಸಿಗ್ತಾರೆ.
ಸರ್ ಇವರೇ ಅಲ್ಲ?
ಹಾಂ, ಇವರೇ ಲೊಕೇಶನ್ ಅಂತ.